ಹಾಯ್ ಎಲ್ರಿಗೂ ನಮಸ್ತೆ. Welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ನಿಮಗೆ ನೋಡಿ ಈ ರೀತಿ ನಾವು ಅಂತರ್ಗಂಗೆ, ಲೋಟಸ್ಸು ಮತ್ತು ತಾವರೆ ಗಿಡಗಳನ್ನು ಹಾಕಲಿಕ್ಕೆ ಒಂದು ದೊಡ್ಡ ಟಬ್ಬನ್ನು ಮಾಡೋದು ಹೇಳ್ತೀನಿ. ಸಿಮೆಂಟಿಂದ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ನಾನಿಲ್ಲಿ ಒಂದು ದೊಡ್ಡ ಸೈಜ್ ಆಗಿರೋವಂಥ ಒಂದು ಟಬ್ಬನ್ನು ತೊಗೊಂಡಿದ್ದೀನಿ. ನೀವು ಯಾವುದೇ ರೀತಿ ಟಬ್ಬನ್ನು ತೊಗೊಳ್ಳಿ, ಅದರಲ್ಲಿ ನಾವು ಈ ರೀತಿ ಮಾಡ್ಕೋಬೋದು. ತುಂಬ ಕಡಿಮೆ ಖರ್ಚಿನಲ್ಲಿ ನಾವಿಲ್ಲಿ ಫಿಫ್ಟಿ ರುಪೀಸಿಗೆಲ್ಲ ಈ ಟಬ್ಬನ್ನು ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಮೂರು ಪಾರ್ಟ್ ಮರಳನ್ನು ತಗೊಂಡ್ರೆ ಒಂದು ಪಾರ್ಟ್ ಸಿಮೆಂಟನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ತುಂಬ ನೀರನ್ನು ಹಾಕಬಾರ್ದು ನಾವಿಲ್ಲಿ. ಫ್ರೆಂಡ್ಸ್, ನಾವು ಈ ಪಾಟನ್ನು ತುಂಬ ಕಡಿಮೆ ಖರ್ಚಿನಲ್ಲಿ ಮಾಡ್ಬೋದು. ಫಿಫ್ಟಿ ರುಪೀಸಿಗೆಲ್ಲ ನಮಗೆ ಇದು ಆಗಿಬಿಡತ್ತೆ. ನೋಡಿ, ಇಲ್ಲಿ ನಮಗೆ ಹತ್ತು ರೂಪಾಯಿಗೆಲ್ಲ ಸಿಮೆಂಟ್ ಸಿಗತ್ತೆ. ಹಾಗೆ ಮರಳು ಕೂಡ. ನೀವು ಇದಕ್ಕೆ ರಿವರ್ ಸ್ಯಾಂಡ್ ಆದರೂ ತೊಗೋಬೋದು, ತುಂಬ ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿಯಾಗುವಲ್ಲ, ತುಂಬ ತೆಳುವಾಗೂ ಕಲಿಸ್ಕೋಬಾರ್ದು, ಆಗ ನಮಗದು ಹಾಕಲಿಕ್ಕೆ ಬರಲ್ಲ. ನೋಡಿ, ನಾನಿಲ್ಲಿ ಪ್ಲಾಸ್ಟಿಕ್ನ ಹಾಕ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ ಹಾಕ್ಕೊಂಡ್ರೆ ತುಂಬ ಈಸಿಯಾಗಿ ತೆಗಿಲಿಕ್ಕೆ ಬರುತ್ತೆ ಅಂತ ಪ್ಲಾಸ್ಟಿಕ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಟಬ್ಬಿಗೆ ಆಯಿಲನ್ನು ಹಚ್ಕೊಂಡು ಬೇಕಾದರೆ ಮಾಡ್ಬೋದು. ಅದು ತುಂಬ ಕಷ್ಟ ಆಗಿಬಿಡತ್ತೆ ಅಂತ ನಾನು ಒಂದೊಂದು ಸಾರಿ ತೆಗಿಲಿಕ್ಕೆ ಬರಲ್ಲ. ಹಾಗಾಗಿ ನಾನಿಲ್ಲಿ ಈ ರೀತಿ ಪ್ಲಾಸ್ಟಿಕ್ಕನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೆರಿಗೆಗಳಾಗತ್ತೆ, ಸ್ವಲ್ಪ ಕಡಿಮೆ ನೆರಿಗೆ ಬರೋ ಹಾಗೆ ನಾವು ಇದನ್ನು ಹಾಕ್ಕೋಬೇಕಾಗತ್ತೆ. ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾವು ನಾವು ಆ ಮಿಕ್ಸ್ಚರನ್ನು ಹಾಕಿ ಒಂದೇ ದಪ್ಪ ಬರೋ ಹಾಗೆ ನಾವು ಅದನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡ್ಕೋಬೇಕು. ನೋಡಿ, ಆ ಮಿಕ್ಸ್ಚರ್ ಎಷ್ಟು ದಪ್ಪ ಇದೆ ಅಂತ. ತುಂಬ ತೆಳುವಾಗಿ ಮಾಡಿಕೊಂಡ್ರೆ ಹಚ್ಚಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ತುಂಬ ಹುಡಿ ಹುಡಿಯಾಗಿ ಮಾಡಿಕೊಂಡ್ರೆ ಅದು ಅಷ್ಟು ಗಟ್ಟಿಯಾಗಲ್ಲ. ಹಾಗಾಗಿ ಈ ರೀತಿ ಮಾಡಿಕೊಂಡು ಎಲ್ಲ ಕಡೆ ನೋಡಿ, ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಎಲ್ಲ ಕಡೆ ಆ ಮಿಕ್ಸ್ಚರ್ನ ಹಾಕ್ಕೊಳ್ಳಿ. ಸ್ವಲ್ಪ ಒತ್ತಿ ಒತ್ತಿ ಹಾಕ್ತಾ ಬನ್ನಿ. ನೀವು ಕೈಯಲ್ಲಿ ಬೇಕಾದರೂ ಮಾಡ್ಕೋಬೋದು. ಕೈಯಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಸುಡತ್ತೆ. ನಾವು ಆಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಂಡ್ರೆ, ಕೊಬ್ಬರಿ ಎಣ್ಣೆನ ಹಚ್ಕೊಂಡ್ರೆ ಆ ರೀತಿ ಏನೂ ಆಗಲ್ಲ. ನೋಡಿ, ಈ ರೀತಿ ಮಾಡ್ಕೋಬೇಕು. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೋದರೆ ನಾನು ಮೂರು ಥರದಲ್ಲಿ ಪಾಟನ್ನು ಮಾಡೋದು ಯಾವ ರೀತಿ ಅಂತ ಹೇಳಿದ್ದೀನಿ. ಸಿಮೆಂಟಿಂದ ಯಾವ್ಯಾವ ರೀತಿಯಿಂದ ಮಾಡ್ಬೋದು ಅಂತ ನೋಡಿ. ನೋಡಿ, ಈ ರೀತಿ ನಾನು ಒಂದು ತಂತಿನ ತಗೊಂಡಿದ್ದೀನಿ. ತಂತಿ ಹಾಕದೇನೂ ಕೂಡ ಮಾಡ್ಬೋದು. ಇಲ್ಲಿ ನಾನು ಸ್ವಲ್ಪ ತಂತಿನ ಹಾಕ್ಕೋಣ, ಸ್ವಲ್ಪ ಟೈಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂತ ನೋಡಿ ಈ ರೀತಿ ತಂತಿನ ಇಟ್ಕೊಳ್ತೀನಿ ಮಧ್ಯದಲ್ಲಿ.
ನಾನು ಮತ್ತೊಂದು ರೀತಿಲಿ ತಂತಿನ ಹಾಕೋದು ಕೂಡ ಮುಂದೆ ಇದೇ ವಿಡಿಯೋದಲ್ಲಿ ಮುಂದೆ ಹೇಳಿದ್ದೀನಿ. ಮತ್ತೊಂದು ಟಬ್ಬನ್ನು ಮಾಡಬೇಕಾ ಮಾಡಿ ತೋರಿಸಿದ್ದೀನಿ. ಇದು ಸ್ವಲ್ಪ ನಾನು ರಾತ್ರಿ ಮಾಡಿರೋದ್ರಿಂದ ಸ್ವಲ್ಪ ಕಪ್ಪಾಗಿ ಬಂದಿದೆ, ಬೆಳಕು ಇರಲಿಲ್ಲ, ಹಾಗಾಗಿ ಮತ್ತೆ ನಾನು ಬೆಳಕಲ್ಲಿ ಮಾಡಿ ತೋರಿಸಿದ್ದೀನಿ. ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ರೀತಿ ಟಬ್ಬು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾವು ಟಬ್ಬನ್ನು, ಪ್ಲಾಸ್ಟಿಕ್ ಟಬ್ಬನ್ನು ತಗೊಂಡು ಈ ರೀತಿ ಟಬ್ಬನ್ನು ಮಾಡ್ಕೋಬೋದು. ನೀವು ಈ ಈ ರೀತಿ ತಂತಿನ ಹಾಕ್ಕೊಂಡ್ರೆ ತುಂಬ ಗಟ್ಟಿಯಾಗಿ ಬರುತ್ತೆ ಅದು. ಹಾಗೆ ಕೂಡ ಮಾಡಿದ್ದೀನಿ ನಾನು, ಏನೂ ಆಗಿಲ್ಲ. ಆದರೂ ಈ ಬಾರಿ ತಂತಿನ ಹಾಕಿ ತೋರಿಸಿದ್ದೀನಿ ನೋಡಿ. ಈ ರೀತಿ ತಂತಿನ ಇಟ್ಟುಕೊಂಡು ಆಮೇಲೆ ಅದರ ಮೇಲೆ ಸಿಮೆಂಟನ್ನು ಹಾಕ್ತಾ ಬಂದರೆ, ನೀವು ಇನ್ನೊಂದೆರಡು ಜಾಸ್ತಿ ತಂತಿ ಇದ್ದರೆ ಬೇಕಾದರೆ ಹಾಕ್ಬೋದು. ನಾನಿಲ್ಲಿ ತೋರಿಸ್ಲಿಕ್ಕೆ ಅಂತ ಇಷ್ಟೇ ಹಾಕಿದ್ದೀನಿ. ಈ ರೀತಿ ಎಲ್ಲ ಕಡೆ ಸಿಮೆಂಟನ್ನು ಮಾಡಿ ಆಮೇಲೆ ಮೇಲ್ಗಡೆ ಸ್ವಲ್ಪ ಫಿನಿಶಿಂಗ್ ಮಾಡಬೇಕು. ಮುಂದೆ ನೋಡ್ತಾ ಹೋಗಿ ನಾನು ಯಾವ ರೀತಿ ಫಿನಿಶಿಂಗ್ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗತ್ತೆ. ನೋಡಿ, ಎಲ್ಲ ಕಡೆ ಒಂದೇ ರೀತಿ ಬರೋ ಹಾಗೆ ನಾವು ಇದನ್ನು ಮಾಡ್ಕೋಬೇಕು. ಫ್ರೆಂಡ್ಸ್, ನೀವು ಗಾರ್ಡನ್ ಇಷ್ಟಪಡೋರಾದರೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಾನು ತುಂಬ ಗಾರ್ಡನ್ ವೀಡಿಯೋಗಳನ್ನು ಮಾಡಿದ್ದೀನಿ, ನೀವು ಎಲ್ಲವನ್ನೂ ನೋಡಿ. ನನ್ನ ಗಾರ್ಡನ್ ಹೇಗಿದೆ ಅಂತಲೂ ಕೂಡ ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ, ನೀವು ನೋಡ್ಬೋದು. ನೋಡಿ, ಈ ರೀತಿ ಎಲ್ಲ ಕಡೆ ನಾವು ಅದನ್ನು ಹಚ್ಕೋಬೇಕು. ನೀವು ನೋಡಿ, ಎಲ್ಲ ಕಡೆ ಒಂದೇ ಹದದಲ್ಲಿ ಬರಬೇಕು. ಮೇಲ್ಗಡೆ ಎಲ್ಲ ಸ್ವಲ್ಪ ಕೈಯಿಂದನೇ ನಾನು ಇಲ್ಲಿ ಫಿನಿಶಿಂಗ್ ಕೊಡ್ತೀನಿ. ಅದಕ್ಕೆ ಮೇಲ್ಗಡೆ ಎಲ್ಲ ಸ್ವಲ್ಪ ಕೈಯಲ್ಲೇ ಹಾಕ್ತಾ ಬನ್ನಿ. ತುಂಬ ಚೆನ್ನಾಗಿ ಫಿನಿಶಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲೆಲ್ಲ ಒಂದೇ ದಪ್ಪನಾಗಿ ಬರಬೇಕು. ಒಂದು ಬದಿಗೆ ದಪ್ಪ ಒಂದು ಬದಿ ತೆಳುವ ಬಂದರೆ ತುಂಬ ಚೆನ್ನಾಗಿರಲ್ಲ. ಹಾಗಾಗಿ ಒಂದೇ ಸೈಜಲ್ಲಿ ಬರೋ ಹಾಗೆ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಮೇಲ್ಗಡೆ ಕೈಯಿಂದನೇ ಅದನ್ನು ಮಾಡ್ತೀನಿ, ಯಾಕಂದರೆ ಅಲ್ಲಿ ನೀಟಾಗಿ ಬರಲಿ ಅಂತ. ನೋಡಿ, ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ರೀತಿ ಒಂದೂವರೆ ಇಂಚು ದಪ್ಪ ಬಂದರೆ ಸಾಕಾಗತ್ತೆ. ಅದು ತುಂಬ ದಪ್ಪ ಏನೂ ಬೇಕಾಗಲ್ಲ. ನೋಡಿ, ಈ ರೀತಿ ಅದನ್ನು ದಪ್ಪ ಬಂದಲ್ಲೆಲ್ಲ ಅದನ್ನು ಸ್ವಲ್ಪ ತೆಕ್ಕೊಂಡು ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡ್ಕೋಬೇಕು.
ನೋಡಿ, ಎಲ್ಲ ಕಡೆ ಫಿನಿಶಿಂಗ್ ಚೆನ್ನಾಗಿ ಬ ಬರೋ ಹಾಗೆ ಮಾಡಬೇಕು. ದಪ್ಪ ಬಂದಿರೋ ಜಾಗದಲ್ಲಿ ನೋಡಿ ಈ ರೀತಿ ಅದನ್ನು ತೆಕ್ಕೊಬಿಟ್ಟು ಆಮೇಲೆ ಎಲ್ಲ ಕಡೆ ಸರಿಯಾಗಿ ಅದನ್ನು ಹಚ್ಚುತ್ತಾ ಬನ್ನಿ. ನೋಡಿ, ನಾನೆಲ್ಲ ಸುತ್ತ ಇದೇ ರೀತಿ ಹಚ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ನೀಟಾಗಿ ಮಾಡ್ಕೋಬೇಕು ಅದನ್ನು. ನೋಡಿ, ಈ ರೀತಿ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿರೋ ಅಂಥ ಒಂದು ಟಬ್ ರೆಡಿ ಆಗುತ್ತೆ, ಸಿಮೆಂಟಿನ ರೇ ಟಬ್ಬು. ನೀವು ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಾವು ತಾವರೆ ಗಿಡ, ಲೋಟಸ್ಗಳನ್ನೆಲ್ಲ ಹಾಕ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಬಿಸಿಲಿಗೆ ಏನೂ ಆಗಲ್ಲ. ನಾವು ಪ್ಲಾಸ್ಟಿಕ್ ಟಬ್ಬನ್ನು ಬಿಸಿಲಲ್ಲಿ ಇಟ್ಟರೆ ತುಂಬ ಬೇಗ ಹಾಳಾಗಿಬಿಡತ್ತೆ. ಹಾಗಾಗಿ ಇದು ತುಂಬ ಬಾಳಿಕೆ ಬರ ಬರುತ್ತೆ. ಹಾಗಾಗಿ ನೀವು ಈ ರೀತಿ ಟಬ್ಗಳನ್ನು ಮಾಡಿಕೊಂಡು ಗಿಡಗಳನ್ನು ಚೆನ್ನಾಗಿ ಬೆಳೆಸ್ಕೋಬೋದು. ಸ್ವಲ್ಪ ಭಾರ ಅನಿಸುತ್ತೆ, ಆದರೆ ನಾವು ಅದನ್ನು ಒಂದು ಕಡೆ ಇಟ್ಟ ಮೇಲೆ ಅದನ್ನೇನು ನಾವು ತೆಗೆದು ಇಡೋಕ್ಕಾಗಲ್ಲ. ಯಾಕಂದರೆ ಲೋಟಸ್ಗಳಿಗೆಲ್ಲ ತುಂಬ ದೊಡ್ಡ ಪಾಟೇ ಬೇಕಾಗತ್ತೆ, ದೊಡ್ಡ ಟಬ್ಬೇ ಬೇಕಾಗತ್ತೆ. ಹಾಗಾಗಿ ನಾವು ಪ್ಲಾಸ್ಟಿಕ್ ಟಬ್ಬಲ್ಲಿ ಇಟ್ಟರೂ ಕೂಡ ಅದನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಶಿಫ್ಟ್ ಮಾಡಲ್ಲ. ಹಾಗಾಗಿ ನಾವು ಈ ರೀತಿ ಸಿಮೆಂಟಿಂದ ಟಬ್ಗಳನ್ನು ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಯಾವ ಎಲ್ಲ ರೀತಿ ಎಲ್ಲ ಕಡೆ ಚೆನ್ನಾಗಿ ಫಿನಿಶಿಂಗ್ ಬರೋ ಹಾಗೆ ಫಿನಿಶಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಅದನ್ನು ಮಾಡಿ ಆಮೇಲೆ ನಮ್ಮ ನಮ್ಮ ಮನೆಯಲ್ಲೇ ಇರುವಂಥ ಯಾವುದಾದ್ರೂ ಹು ಸೌಟನ್ನು ತಗೊಂಡು ಅದನ್ನು ಫಿನಿಶಿಂಗ್ ಮಾಡ್ಬೋದು. ಸ್ವಲ್ಪ ಅದು ಚೆನ್ನಾಗಿ ಬರೋ ಹಾಗೆ ಮಾಡ್ಕೋಬೋದು. ನೋಡಿ ನೋಡಿ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ. ಸುತ್ತ ಒಂದೇ ಟೈಪಲ್ಲಿ ಬರೋ ಹಾಗೆ, ಒಂದೇ ಅಳತೆ ಬರೋ ಹಾಗೆ ನಾವು ಅದನ್ನು ಮಾಡ್ಕೋಬೇಕು. ನೋಡಿ, ಒಂದೇ ರೀತಿ ಒಂದೇ ದಪ್ಪನಾಗಿ ಬರಬೇಕು ಎಲ್ಲ ಕಡೆ, ಸುತ್ತಲೂ ಒಂದೇ ಟೈಪ್ ಬರಬೇ ಬರೋ ಹಾಗೆ ಮಾಡಿಕೊಂಡ್ರೆ ಆಯಿತು. ತುಂಬ ಈಸಿಯಾಗಿದೆ ಫ್ರೆಂಡ್ಸ್ ಇದು, ಟ್ರೈ ಮಾಡಿ ನೋಡಿ. ಈ ರೀತಿ ಮಾಡಬೇಕು ಫ್ರೆಂಡ್ಸ್. ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಇನ್ನೂ ಕೂಡ ಇನ್ನು ಮುಂದೆ ಕೂಡ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಈಗ ತುಂಬಾ ವ್ಯೂಸ್ ಕಡಿಮೆ ಬರ್ತಾ ಇದೆ, ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ನೋಡಿ, ಈ ರೀತಿ ಎಲ್ಲ ಕಡೆ ಫಿನಿಶಿಂಗ್ ಚೆನ್ನಾಗಿ ಮಾಡ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಬಂದಿದೆ. ಈಗ ನಾನು ಒಂದು ನೋಡಿ ಇಲ್ಲಿ ಈ ರೀತಿ ಬಂದಿದೆ. ನೋಡಿ, ನಾನಿಲ್ಲಿ ಒಂದು ಹುಟ್ಟನ್ನೇ ತಗೊಂಡು ಸೌಟನ್ನು ತಗೊಂಡು ಈ ರೀತಿ ಫಿನಿಶಿಂಗ್ ಕೊಡ್ತೀನಿ. ಇದಕ್ಕೆ ಸ್ವಲ್ಪ ನೋಡಿ ಈ ರೀತಿ ಮಾಡ್ತೀನಿ, ಅದಕ್ಕೆ ಫಿನಿಶಿಂಗ್ ಕೊಡಬೇಕು. ನೋಡಿ, ಈ ರೀತಿ ಮಾಡ್ತೀನಿ. ಅದು ತುಂಬ ಗಟ್ಟಿಯಾಗೂ ಬರುತ್ತೆ. ನಾವು ಈ ರೀತಿ ಫಿನಿಶಿಂಗ್ ಮಾಡೋದ್ರಿಂದ ತುಂಬ ನಯಸ್ಸಾಗಿ ಬರುತ್ತೆ. ನಯಸ್ಸ ಮಾಡಬೇಕು ಅದನ್ನು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಸಿಮೆಂಟಿಂದ ಟಬ್ಬನ್ನು ಮಾಡ್ಕೋಬೋದು. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು ನಾವು. ನೋಡಿ, ನಾನಿಲ್ಲಿ ಒಂದು ಕಲ್ಲನ್ನು ತಗೊಂಡು ಈ ರೀತಿ ಮಾಡ್ತೀನಿ. ಇದರಲ್ಲಿ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನಾವು ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಉರುಟ ಮಾಡಬೇಕು. ಆಮೇಲೆ ನೀರನ್ನು ಹಾಕಿಡಬೇಕು. ನೋಡಿ, ನಾನಿಲ್ಲಿ ಬೆಳಕಲ್ಲಿ ಮಾಡ್ತಾ ಇರೋದು. ನಾನು ನೋಡಿ ಟಬ್ಬಲ್ಲಿ ಪ್ಲಾಸ್ಟಿಕ್ ಅಥವಾ ಪೇಪರ್ನ ಕೂಡ ನಾವು ಹಾಕ್ಕೋಬೋದು, ತುಂಬ ಈಸಿಯಾಗಿ ಬರುತ್ತೆ. ಈ ರೀತಿ ಮಾಡಬೇಕು ಅಂತ ಇಲ್ಲಿ ತೋರಿಸಿದ್ದೀನಿ.
ನಾನು ಹಿಂದ್ಗಡೆ ಹೇಳಿರೋದು ಅರ್ಥ ಆಗಲಿಲ್ಲ ಅಂದರೆ ಇದನ್ನು ಪೂರ್ತಿಯಾಗಿ ನೋಡಿ.
ಇದನ್ನು ಪೂರ್ತಿಯಾಗಿ ನೋಡಿ, ಅದೇ ರೀತಿ ಮಾಡಿದ್ದೀನಿ ನಾನು. ಇಲ್ಲಿ ನಾನು ತಂತಿನ ಯಾವ ರೀತಿ ಬೇರೆ ಥರ ಹಾಕಿದ್ದೀನಿ ಅಷ್ಟೇ. ನೋಡ್ತಾ ಹೋಗಿ. ನೋಡಿ, ನಾನು ಸಿಮೆಂಟಿನ ಮಿಶ್ರಣನ ಈ ರೀತಿ ಹಾಕ್ಕೊಂಡು ನೋಡಿ ಸರಿಯಾಗಿ ನೀಟಾಗಿ ಹಾಕ್ತಾ ಬನ್ನಿ. ಆಮೇಲೆ ನಾವು ಅಲ್ಲಿ ಸರಳನ್ನು ತಂತಿನ ಮಧ್ಯದಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ತಂತಿನ ತಗೊಂಡು ನೋಡಿ ಮಧ್ಯದಲ್ಲಿ ಈ ರೀತಿ ಕೂಡ ಹಾಕ್ಕೋಬೋದು. ನಾವು ಸಿಮೆಂಟನ್ನು ಮಿಶ್ರಣನ ಹಾಕೋಕ್ಕೂ ಮುಂಚೆಯೇ ಒಳಗಡೆಯಿಂದ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರ ಬರುತ್ತೆ. ನಾನು ಇಲ್ಲಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಕೋ ತಂತಿನ ಹಾಕ್ಕೊಂಡು ಅದೇ ರೀತಿ ನಾನು ಹಿಂದೆ ತೋರಿಸಿರೋ ರೀತಿಯಲ್ಲೇ ಇದನ್ನು ಫಿನಿಶಿಂಗ್ ಮಾಡಿದರೆ ಆಯಿತು. ನೋಡಿ, ಈ ರೀತಿ ತಂತಿನ ಹಾಕ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನಾನು ನೀವು ಯಾವ ರೀತಿ ಬೇಕಾದರೂ ಹಾಕ್ಕೊಳ್ಳಿ. ನಾನು ಮೊದಲೇ ತೋರಿಸಿರೋ ಹಾಗೆ ಕೂಡ ಹಾಕ್ಕೋಬೋದು. ನೋಡಿ, ಇಲ್ಲಿ ಈ ರೀತಿ ನಾನು ಫಿನಿಶಿಂಗನ್ನು ಮಾಡ್ಕೊಂಡಿದ್ದೀನಿ. ಅದರ ಮೇಲಿಂದ ಮತ್ತೆ ಸಿಮೆಂಟಿನ ಮಿಶ್ರಣನ ಹಾಕ್ಕೊಂಡು ತುಂಬ ಚೆನ್ನಾಗಿ ಅದನ್ನು ಫಿನಿಶಿಂಗ್ನ ಮಾಡಿಕೊಂಡ್ರೆ ಮತ್ತೊಂದು ಪಾಟು ಕೂಡ ರೆಡಿ ಆಗತ್ತೆ. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ.
ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಹೀಗೆ ಹೊಸ ಹೊಸ ವಿಡಿಯೋಗಳ ಜೊತೆ, ವಿಷಯಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಹಾಗಾಗಿ ನನ್ನ ಚಾನಲ್ನ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನೋಡಿ, ಈ ರೀತಿ ಫಿನಿಶಿಂಗ್ನ ಮಾಡ್ಕೋಬೇಕು. ನಾನು ಇದನ್ನು ಮೊದಲು ಯಾವ ರೀತಿ ಫಿನಿಶಿಂಗ್ ಮಾಡಿದ್ದೀನೋ ಅದೇ ರೀತಿ ಫಿನಿಶಿಂಗ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫಿನಿಶಿಂಗ್ ಮಾಡ್ಕೊಳ್ಳಿ, ಮೇಲ್ಗಡೆ ಎಲ್ಲ ಸರಿ ನೀಟಾಗಿ ಬರೋ ಹಾಗೆ
ಹಾಗೆ ಮಾಡ್ಕೊಳ್ಳಿ. ನೋಡಿ, ಮಾರನೇ ದಿವಸ ಹೀಗೆ ಆಗಿದೆ. ಇದನ್ನು ನಾವು ಉಲ್ಟಾ ಮಾಡಿ ನೀರು ಹಾಕಿ ಇಟ್ಕೋಬೇಕು.